2019ರಲ್ಲಿ ಸಿಎಂ ಮತ್ತೆ ಸಚಿವರನ್ನ ಹೊರತುಪಡಿಸಿ ಬೇರೆ ಯಾರು ಅಧಿಕಾರಿಗಳ ಸಭೆ ನಡೆಸಂಗಿಲ್ಲ ಅಂತ ಒಂದು ಸುತ್ತೋಲೆ ಹೊರಡಿಸಿದ್ರಿ ತಾವು.
ಯಾರು ಎಲ್ಲಿ ಎಲ್ಲಿ
ವಿರೋಧ ಪಕ್ಷದ ನಾಯಕರು ಕೂಡ ಅಧಿಕಾರಿಗಳ ಸಭೆ ನಡೆಸುವಂತ ಅಧಿಕಾರ ಇಲ್ಲ ಅಂತ ತಾವು 2019ರಲ್ಲಿ ಸಿಎಂ ಆಗಿದ್ರು.
ಯಾರು ನಾನು ಹೊರಡಿಸಿದ್ದಲ್ಲ, ಹಿಂದೆ ಯಡಿಯೂರಪ್ಪನವ್ರ ಕಾಲದಲ್ಲಿ ಹೊರಡಿಸಿದ್ರು, ಅದು ಮುಂದುವರ್ಕೊಂಡಿತ್ತು.
ಅಲ್ಲ, ಅದೇನಾದ್ರೂ ತಮಗೆ
ನನಗೆ ಅದರದ್ದು ಎಫೆಕ್ಟ್ ಏನಿಲ್ಲ. ಇವತ್ತು ಕೇಂದ್ರದ ಒಬ್ಬ ಮಂತ್ರಿಯಾಗಿದ್ದೇನೆ. ಇವತ್ತು ಕೇಂದ್ರದ ಮಂತ್ರಿಯಾಗಿ ಜನಗಳ ಕಷ್ಟ ಸುಖ ಕೇಳಲಿಕ್ಕೆ ಬರ್ತಕ್ಕಂಥದ್ದು ಇವತ್ತು ನನಗೇನು ಪವರ್ ಇಲ್ವಾ? ಇವತ್ತು ಆಗಿದ್ರೆ ನಾನು ಕೇಳೋದು, ಕಳೆದ ಚುನಾವಣೆಗಿಂತ ಮುಂಚೆ ನಮ್ಮ ಪಕ್ಕದ ನನ್ನ ಹಳೆ ಜಿಲ್ಲೆ ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಅಲ್ಲಿಯ ಲೋಕಸಭಾ ಸದಸ್ಯರು ಯಾವ ರೀತಿಯಲ್ಲಿ ಅಧಿಕಾರಿಗಳ ದಂಡನ್ನ ಜೊತೆಯಲ್ಲಿ ಕರ್ಕೊಂಡು ಜನಸ್ಪಂದನ ಕಾರ್ಯಕ್ರಮ ಅಂತ ಹೊರಟರು, ಅದಕ್ಕೆ ಯಾವ ಸುತ್ತೋಲೆ ಹೊರಡಿಸಿದ್ರು ಈ ಸರ್ಕಾರದಲ್ಲಿ? ಬೇಕು ಅಂದ್ರೆ ಇಲ್ಲೇ ಡಾಕ್ಯುಮೆಂಟ್ ಇದೆ ಹೊರಡಿಸಿರ್ತಕ್ಕಂಥದ್ದು. ಜಿಲ್ಲಾಧಿಕಾರಿ, ನಿಮ್ಮ CEO ಇವರೆಲ್ಲರೂ ಲೋಕಸಭಾ ಸದಸ್ಯರನ್ನು ಕೂರಿಸ್ಕೊಂಡು ಉಸ್ತುವಾರಿ ಸಭೆ ಮಾಡ್ತಾರೆ. ಅವತ್ತೆಲ್ಲೋಗಿತ್ತು ನಿಮ್ಮ ನಿಯಮಾವಳಿ? ಈ kumaraswamy ಮಂಡ್ಯದಲ್ಲಿ ಜನತಾ ದರ್ಶನ ಮಾಡ್ತಾನೆ ಅಂತ ಹೇಳಿ ನಿನ್ನೆ ತರಾತುರಿನಲ್ಲಿ ಸುತ್ತೋಲೆ ಹೊರಡಿಸೋ ಅವಶ್ಯಕತೆ ಇತ್ತ? ಮಂಡ್ಯ ಜಿಲ್ಲೆಯ ಜನತೆ ಈ ರೀತಿಯ ನಿಮ್ಮ ಸರ್ಕಾರ ಇದೆ ಅಂತೇಳಿ ನಡ್ಕೊಳ್ತಕ್ಕಂಥ ರೀತಿ ಇದೆಯಲ್ಲ, ಮಂಡ್ಯ ಜಿಲ್ಲೆ ಜನ ಇಂಥದನ್ನು ಬಹಳ ಜನ ನೋಡಿದ್ದಾರೆ. ನಾನು ನೋಡೋದಿರಲಿ, ಈ ಜಿಲ್ಲೆಯ ಜನ ನನಗೆ ಗೊತ್ತಿದೆ ಈ ಜಿಲ್ಲೆಯ ಜನತೆ ಯಾವ ರೀತಿ ಅಂತ ಹೇಳಿ.
ಸರ್, ಇದಕ್ಕೆ ಸಿಎಂ ರಿಯಾಕ್ಟ್ ಮಾಡಿರೋದು ಸರ್,
ಅದರಿಂದ
ಸರ್ಕಾರದ ಉದ್ದೇಶ ಏನಾಗಿದೆ ಸರ್ ಈ ವಿಚಾರದಲ್ಲಿ?
ಇದನ್ನ ಸಿಎಂ ಮತ್ತೆ ಡಿಸಿಎಂ ಮಾಡುವಂತದ್ದು ಜನತಾ ದರ್ಶನ ಅಂತ ಹೇಳಿ ಸಿಎಂ ರಿಯಾಕ್ಟ್ ಮಾಡಿರೋದು.
ಜಾತಿಗೆ ಜನ MLAಗಳಿಗೆ ಮಾಡಕ್ಕೆ ಪವರ್ ಇಲ್ವಾ? ಆ ಕ್ಷೇತ್ರದಲ್ಲಿ ಶಾಸಕರುಗಳು ಅವರ ಕ್ಷೇತ್ರದ ತಹಶೀಲ್ದಾರ್ನ ಕರ್ಕೊಂಡು ಹಳ್ಳಿ ಮೇಲೆ ಹೋಗ್ತಾರಲ್ಲ, ಇಲ್ವಾ?
ಜನರಿಂದ ಆಯ್ಕೆಯಾದ ಯಾವುದೇ ಪ್ರತಿನಿಧಿನೂ ಮಾಡ್ತಾರೆ.
ಜನತೆಯಿಂದ ಆಯ್ಕೆಯಾದಂಥ ಪ್ರತಿನಿಧಿಗೆ ಅವಕಾಶಗಳಿದ್ದಾವೆ, ಅವರವರದೇ ಆದಂಥ ಲಿಮಿಟೇಷನ್ ಇದೆ, ಗೊತ್ತಿದೆ ನನಗೆ.
ಯಾರು ಕೇಂದ್ರ ಮಂತ್ರಿ ಅಂತ?
ಈಗ ನಾವು ಕೇಂದ್ರದ ಮಂತ್ರಿ ಬಂದಾಗ ಯಾವ ರೀತಿ ಸೆಕ್ಯೂರಿಟಿ ಕೊಡಬೇಕು ಅಂತಕ್ಕಂಥದ್ದು ಈ ಸರ್ಕಾರಕ್ಕೆ ಏನಾದರೂ ಇದಿದೆಯಾ? ಅಲ್ಪ ಸ್ವಲ್ಪ ಜ್ಞಾನ ಇದೆಯಾ ಅವರಿಗೆ ಸರ್ಕಾರಕ್ಕೆ?
ಸರ್, ಡಿಸಿಎಂ ಕೇಳ್ತಾರೆ, ದೆಹಲಿಗೆ ಹೋಗಿ ನಾವು ಅಲ್ಲಿ ಅಧಿಕಾರಿಗಳನ್ನ ಬಳಸ್ಕೊಳ್ಳೋದಿಕ್ ಆಗುತ್ತಾ ಅಂತ ಪ್ರಶ್ನೆ ಏನ್ ಮಾಡ್ತಾರೆ. ಡಿಸಿಎಂ ಹೇಳ್ತಾರೆ, kumaraswamy ಅವರು ಇಲ್ಲಿ ಬಂದು ಹೇಳ್ತಿದಾರಲ್ಲ ಹಳ್ಳಿ ಹಳ್ಳಿಗೆ ಹೋಗಿ ಜನತಾ ದರ್ಶನ ಮಾಡ್ಲಿ, ಆದ್ರೆ ನಾವು ಇಲ್ಲಿಂದ ಡೆಲ್ಲಿಗೆ ಹೋಗಿ ಅಲ್ಲಿನ ಅಧಿಕಾರಿಗಳನ್ನ ಬಳಸ್ಕೊಳ್ಳೋದಿಕ್ಕಾಗತ್ತಾ ಅಂತ ಪ್ರಶ್ನೆ ಮಾಡ್ತಾರೆ.
ಏನು ಹಳ್ಳಿಗಳನ್ನ ದೆಹಲಿಗೆ ಹೋಗಿ?
ಅಂತ ಅಧಿಕಾರ ವ್ಯಾಪ್ತಿ ಮೀರಿ ನಾವು ಡೆಲ್ಲಿಗೆ ಹೋಗಕ್ಕಾಗುತ್ತಾ ಅಂತ ಪ್ರಶ್ನೆ.
ಈಗ ಕರ್ನಾಟಕ ರಾಜ್ಯ ಸರ್ಕಾರದ ಬೇಡಿಕೆಗಳನ್ನ ಇವತ್ತು ಕಾರ್ಯರೂಪಕ್ಕೆ ತರಲಿಕ್ಕೆ ಮುಖ್ಯಮಂತ್ರಿಗಳ ಸಮೇತವೇ ಮೊನ್ನೆ ದೆಹಲಿಗೆ ಬಂದ್ರಲ್ಲ, ಯಾರ ಮುಂದೆ ಅದು ಅರ್ಜಿ ಇಟ್ಕೊಂಬಂದ್ರಿ?
ಮಂತ್ರಿಗಳು ಭೇಟಿ ಮಾಡಲ್ವಾ? ಯಾರು ಭೇಟಿ ಮಾಡಲ್ಲ?
ಯಾರ ಮುಂದೆ ಅರ್ಜಿ ಇಟ್ಕೊಂಬಂದ್ರಿ? ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ದೆಹಲಿನಲ್ಲಿ ಏನ್ ಅರ್ಜಿ ಇಟ್ಕೊಂಬಂದ್ರಿ ನಮ್ಮ ಹತ್ರ?
ಇದು ಫೆಡರಲ್ ಸಿಸ್ಟಮ್ಮು. ಇದರಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಪ್ರಶ್ನೆ ಅಲ್ಲ, ನಮ್ಮ ನಮ್ಮ ಜವಾಬ್ದಾರಿಗಳಿದೆ.
ಸರ್, ಅಲ್ಲಿ ಸಹಕಾರ
ಹಾ,
ರಾಜ್ಯ ಸರ್ಕಾರ ಅಲ್ಲ ಸರ್, ಅಧಿಕಾರಿಗಳು ಎಷ್ಟು
ಇವತ್ತು ನೀವೇ ನೋಡಿದ್ರಲ್ಲ ಯಾವ
ಸೆಕ್ಯೂರಿಟಿ ಎಲ್ಲ ಜನ ನಿಯಂತ್ರಣಕ್ಕೆ ವಿಫಲರಾಗಿದೆ.
ಮಟ್ಟಕ್ಕೆ ನಡ್ಕೊಂಡಿದ್ದಾರೆ. ಪಾಪ ನಾನು ಅಧಿಕಾರಿಗಳು ದೂರಲ್ಲ, ಯಾಕಂದ್ರೆ ಅಲ್ಲಿನ ಡೈರೆಕ್ಷನ್ ಅಲ್ಲ. ರಾತ್ರಿ ರಾತ್ರಿ ಯಾರನ್ನ ಬೇಕಾದ್ರೂ ವರ್ಗಾವಣೆ ಮಾಡ್ತಾರೆ.
ಜನರ ನಿಯಂತ್ರಣ.
ಇಲ್ಲಿ ಈ ಸಭೆ ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡ್ತಾ ಇದ್ದಾರಾ? ಬೆಂಗಳೂರು ಗ್ರಾಮಾಂತರ ಜಿಲ್ಲೆದು ಯಾರು ಸಭೆನ ನಾಯಕತ್ವ ವಹಿಸ್ಕೊಂಡಿದ್ದಾರೆ?
ಲೋಕಸಭಾ ಸದಸ್ಯರು, ಸಚಿವರು ಅಲ್ಲ,
ಇವ್ರಿಗೆ ಯಾರು ಪವರ್ ಕೊಟ್ಟಿದ್ದರು? ಇವ್ರಿಗೆ ಯಾರು ಪವರ್ ಕೊಟ್ಟಿದ್ದಾರೆ ಇಲ್ಲಿ?
ಸಚಿವರು ಅಲ್ಲ ಅವರು,
ಯಾರಿದು ನಡೆಸ್ತಾರೆ ಸಭೆನ? ಯಾವನ್ ಕೊಟ್ಟವನಿದ್ದಾನ ಅಧಿಕಾರ? ಹಾಗಿದ್ರೆ ನನ್ ಕೇಳೋರು
ಸಚಿವರು ಅಲ್ಲ, ಲೋಕಸಭಾ ಸದಸ್ಯರು ಅವರು.
ಇಲ್ಲಿ ಅಧಿಕಾರಿಗಳಿಗೆ ಸುತ್ತೋಲೆ ಅಧಿಕಾರಿಗಳಿಗೆ ಒಬ್ಬ ಲೋಕಸಭಾ ಸದಸ್ಯನ ಜೊತೆ ಬರಬೇಕು ಅಂತ ಹೇಳಿ.
ಎಷ್ಟು ಪ್ರೋಟೋಕಾಲ್ ಕೊಡಬೇಕು ಅಷ್ಟು ಕೊಟ್ಟಿದ್ದಾರೆ ಅಧಿಕಾರಿಗಳು ಅಂತ ಹೇಳಿದಾರೆ ಸರ್ ಶಿವಕುಮಾರ್.
ಇಲ್ಲಿವರೆಗೆ ನೋಡಿ, ನಾನು ಪ್ರೋಟೋಕಾಲ್ ಮೇಲೆ ರಾಜಕಾರಣ ಮಾಡ್ತಾ ಇಲ್ಲ. ಇವತ್ತು ನಾನು ಪ್ರತಿ ಜಿಲ್ಲೆಗೆ ಬಂದಾಗ ನಿಮ್ಮ ಪ್ರೋಟೋಕಾಲ್ ಯಾವ ರೀತಿ ನಡ್ಕೊಂಡಿದ್ದೀರಿ ಗೊತ್ತಿದೆ ನನಗೆ, ಯಾವ ರೀತಿ ನಡೆಸ್ಕೊಂಡಿದ್ದೀರಿ ನನ್ನ ಅಂತ ಹೇಳಿ. ನನಗೆ ಪ್ರೋಟೋಕಾಲ್ ಅವಶ್ಯಕತೆ ಇಲ್ಲ. ನನಗೆ ನನ್ನ ಜನ ಇದ್ದಾರೆ ಪ್ರೋಟೋಕಾಲ್ ಕೊಡೋದಕ್ಕೆ. ನಿಮ್ಮ ರಾಜ್ಯ ಸರ್ಕಾರದ ಪ್ರೋಟೋಕಾಲ್ ನಂಬಿ ನಾನು ರಾಜಕೀಯ ಮಾಡ್ತಾ ಇಲ್ಲ. ನಾನು ಇದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ,
ಸರ್, ಈ ರೀತಿ ಅಸಹಕಾರದ ಮೂಲಕ ದ್ವೇಷ ರಾಜಕಾರಣ ಮಾಡ್ತಿದಾರ ಸರ್?
ಅದರಲ್ಲಿ ಸಂಶಯವೇ ಇಲ್ಲ. ನಾನು ನಿಮ್ಮ KSLದು 2800 ಕೋಟಿ ಸರ್ಕಾರದ ಆದಾಯ ಬರುತ್ತೆ. ಇದೇ ಸರ್ಕಾರ ಹಿಂದೆ ಅರಣ್ಯ ಇಲಾಖೆಯ ಗಣಿ ಪ್ರದೇಶದ ಒಂದು ಚಟುವಟಿಕೆಗೆ ಅದನ್ನು ಉತ್ಪಾದನೆ ಮಾಡಲಿಕ್ಕೆ ಆದೇಶ ಕೊಟ್ಟವರು ಇದೇ ಮುಖ್ಯಮಂತ್ರಿಗಳು. ನಾನು ಇವತ್ತು ಆರ್ಥಿಕವಾಗಿ ಆ KSLಗೆ ಹಣವನ್ನು ಇವತ್ತು ಯಾವ ರೀತಿಯಲ್ಲಿ ಬಂಡವಾಳ ಹಾಕಬೇಕಾಗಿದೆ ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದೀನಿ. ರಾಜ್ಯ ಸರ್ಕಾರಕ್ಕೆ 2800 ಕೋಟಿ ತೆರಿಗೆ ಆದಾಯ ಬರುತ್ತೆ ಇವರಿಗೆ. ಇದು ನಾನು ಮಾಡಿರೋ ಕಾರ್ಯಕ್ರಮ ರಾಜ್ಯಕ್ಕೆ ಸರ್ಕಾರಕ್ಕೆ. ನೀವೇನು ಮಾಡ್ಲಿಕ್ಕೆ ಹೊರಟ್ರಿ? ಆ ಕಾರ್ಯಕ್ರಮ ನಿಲ್ಲಿಸ್ತೀನಿ ಅಂತ ಹೊರಟ್ರಿ. ಇವತ್ತು HMT ಏನ್ ಮಾಡಿದ್ದೀರಿ? HMT ಅಲ್ಲ, ಅಲ್ಲಿರ್ತಕ್ಕಂಥ ಭೂಮಿ ಯಾರ್ಯಾರು ಹೊಡೆದಿದ್ದೀರಿ? ತನಿಖೆ ಮಾಡ್ತೀರಾ? ಏನೇನಾಗಿದೆ? HMT 1974 ಆ ಸಂಸ್ಥೆ ಪ್ರಾರಂಭ ಆದಾಗ 8,000 ಜನ ಉದ್ಯೋಗ ಮಾಡ್ತಾ ಇದ್ರು. HMTನಲ್ಲಿ 8,000 ಜನ ಕುಟುಂಬಗಳು ಬದುಕ್ತಾ ಇತ್ತು. ಅಲ್ಲಿ 280 ಕೋಟಿ ಆದಾಯ 75, 77, 78ರಲ್ಲಿ. 350 ಜನ ಯಾವೊಂದು ಹೊಸ ಒಂದು ಪ್ರೈವೇಟ್ ಕಂಪನಿ ಬಂತು, ಅಲ್ಲಿ ಕೆಲಸ ಮಾಡ್ತಂತ ಇಂಜಿನಿಯರ್ಗಳಲ್ಲಿ ಹೋದ್ರೆಲ್ಲ ಮುಗೀತು ಆ ಕಾರ್ಖಾನೆ. ಇವತ್ತವರೆಗೆ ಯಾರಾದ್ರೂ ಚಿಂತೆ ಮಾಡಿದ್ದೀರಾ?
6 ರಾಜ್ಯಗಳಲ್ಲಿ ಇವತ್ತು HMTಯ ಬ್ರಾಂಚ್ಗಳಿದ್ದಾವೆ. ಪ್ರತಿಯೊಂದು ಬ್ರಾಂಚ್ಗಳಿಗೆ ಭೇಟಿ ಕೊಡ್ತಾ ಇದ್ದೇನೆ, ಯಾವ ರೀತಿ ಅದಕ್ಕೆ ಜೀವ ತುಂಬಬೇಕು ಅಂತೇಳಿ. ಸುಮ್ಮನೆ ಕಡುಬು ಕಡಲಿ ಕೂತಿಲ್ಲ ನಾನಿಲ್ಲಿ. ಸರ್ಕಾರಕ್ಕೆ ಏನಾದರೂ ಈ ರಾಜ್ಯದ ಅಭಿವೃದ್ಧಿ ಅನ್ನೋದು ಬೇಕಿದ್ರೆ ಸದ್ಬಳಕೆ ಮಾಡ್ಕೊಳ್ಳಿ. ಬರೀ ಇಲ್ಲಿ ದಿನ ಜಾಗ್ಟೆ ಹೊಡ್ಕೊಂಡು ಹೋದ್ರಲ್ಲ, ಕೇಂದ್ರ ಸರ್ಕಾರದಿಂದ ನಮಗೆ ಅನ್ಯಾಯ ಅನ್ಯಾಯ, ಏನು ಅನ್ಯಾಯ ಮಾಡಿದ್ದಾರೆ? ನಿಮ್ಮ ಕರ್ತವ್ಯ ಮಾಡೋದ್ರಲ್ಲಿ ನೀವು ತಪ್ಪು ಮಾಡ್ಕೊಂಡಿದ್ದೀರಿ. ಪ್ರತಿಯೊಂದಕ್ಕೂ ಕೇಂದ್ರ ಸರ್ಕಾರ ಅನ್ಯಾಯ ಅಂತ ಹೇಳ್ತೀರಿ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.